ಜನವರಿ 10 ಮುಕ್ಕೋಟಿ ಏಕಾದಶಿ ಶಕ್ತಿಯುತ ಪೂಜಾ ವ್ಯವಸ್ಥೆಯಿಂದ ಅನುಸರಿಸಬೇಕಾದ ನಿಯಮಗಳು. 2025 ವೈಕುಂಠ ಏಕಾದಶಿ ದಿನಾಂಕ, ಶುಭ ಮುಹೂರ್ತ. ಪುರಾಣಗಳ ಪ್ರಕಾರ ವಿಷ್ಣುವು ಗರುಡ ವಾಹನದ ಮೇಲೆ ಮುಕ್ಕೋಟಿ ದೇವತೆಗಳೊಂದಿಗೆ ಭೂಲೋಕಕ್ಕೆ ಬಂದು ಭಕ್ತರಿಗೆ ದರ್ಶನ ನೀಡುತ್ತಾನೆ. ಆದ್ದರಿಂದಲೇ ಈ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ಶುಭ ದಿನದಂದು ಸ್ವರ್ಗದ ಬಾಗಿಲು ತೆಗೆಯುತ್ತದೆ ಎಂಬ ನಂಬಿಕೆ ಇದೆ. ವೈಕುಂಠ ಏಕಾದಶಿ ದಿನ ತಿರುಪತಿ ಮಾತ್ರವಲ್ಲದೆ ಹಲವು ದೇವಾಲಯಗಳಲ್ಲಿ ಉತ್ತರ ದ್ವಾರದ ಮೂಲಕ ಭಕ್ತರಿಗೆ ವಿಶೇಷ ದರ್ಶನ ಸೌಲಭ್ಯ ಕಲ್ಪಿಸಲಾಗುತ್ತದೆ. ಈ ದಿನ ಉಪವಾಸವಿದ್ದು ಮಾಡುವ ಪೂಜೆಯು ಸಾವಿರಾರು ವರ್ಷಗಳ ತಪಸ್ಸಿನ ಫಲವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. 2025ರಲ್ಲಿ ಪುಷ್ಯಮಾಸದ ಏಕಾದಶಿಯನ್ನು ಪ್ರಥಮ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಪಂಚಾಂಗದ ಪ್ರಕಾರ ಏಕಾದಶಿ ತಿಥಿಯು ಜನವರಿ 9, 2025ರ ಗುರುವಾರ ಮಧ್ಯಾಹ್ನ 12:22ಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ 10 ಶುಕ್ರವಾರ 2025 ಬೆಳಗ್ಗೆ 10:19ವರೆಗೆ ಇರುತ್ತದೆ. ಸೂರ್ಯರಶ್ಮಿಯು ಭೂಮಿಯನ್ನು ಸ್ಪರ್ಶಿಸುವ ಸಂದರ್ಭದಲ್ಲಿ ಇದ್ದ ತಿಥಿಯ ಲೆಕ್ಕದಂತೆ ವೈಕುಂಠ ಏಕಾದಶಿಯನ್ನು ಜನವರಿ 10ರಂದು ಆಚರಿಸಲಾಗುತ್ತದೆ. ಹಾಗಾದರೆ ಈ ಪವಿತ್ರ ವೈಕುಂಠ ಏಕಾದಶಿಯಂದು ವೆಂಕಟೇಶ್ವರ ದೇವರನ್ನು ಹೇಗೆ ಪೂಜಿಸಬೇಕು, ಅನುಸರಿಸಬೇಕಾದ ನಿಯಮಗಳು ಯಾವುವು, ಉಪವಾಸದ ನಿಯಮಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ದಯವಿಟ್ಟು ಈ ವಿಡಿಯೋವನ್ನು ಮೊದಲು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಚಂದಾದಾರರಾಗಿ. ಓಂ ಗೋವಿಂದಾಯ ನಮಃ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಎಲ್ಲ ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿ ಅತ್ಯಂತ ಮಂಗಳಕರವಾಗಿದೆ. ಇಂದು ಮಾಡುವ ವಿಷ್ಣು ಪೂಜೆಯು ಕೋಟಿ ಜನ್ಮಗಳ ಪುಣ್ಯಕ್ಕೆ ಕಾರಣವಾಗುತ್ತದೆ. ವೈಕುಂಠ ಏಕಾದಶಿ ಈ ತಿಂಗಳ ಜನವರಿ 10 ಶುಕ್ರವಾರದಂದು ಬರುತ್ತಿದೆ. ಏಕಾದಶಿಯ ದಿನ ವಿಷ್ಣುವಿನ ಮೂರ್ತಿಯಾದ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿ ವಿಷ್ಣುವಿನ ಆಶೀರ್ವಾದದಿಂದ ಅವರು ತಮ್ಮ ಜೀವನದುದ್ದಕ್ಕೂ ಆನಂದವನ್ನು ಅನುಭವಿಸುತ್ತಾರೆ. ಜನವರಿ 10 ಶುಕ್ರವಾರದಂದು ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಇಡೀ ಮನೆಯನ್ನು ಸ್ವಚ್ಛಗೊಳಿಸುತ್ತಾರೆ. ಈ ವೈಕುಂಠ ಏಕಾದಶಿಯ ದಿನದಂದು ಮನೆಯಲ್ಲಿ ಅರಿಶಿನ ನೀರನ್ನು ಸಿಂಪಡಿಸಿ ಮತ್ತು ಮನೆ ಬಾಗಿಲಿಗೆ ಕುಂಕುಮವನ್ನು ಹಾಕಿ ಮತ್ತು ವಿಷ್ಣುವಿನ ರೂಪವಾದ ವೆಂಕಟೇಶ್ವರನಿಗೆ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಆದ್ದರಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ವೆಂಕಟೇಶ್ವರನ ಚಿತ್ರಣವನ್ನು ಹಾಗೆಯೇ ಲಕ್ಷ್ಮೀ ದೇವಿಯ ಫೋಟೋವನ್ನು ಶ್ರೀಗಂಧದಿಂದ ಅಲಂಕರಿಸಿ ಮತ್ತು ಕುಂಕುಮವನ್ನು ಹಾಕಿ ಮತ್ತು ಹೂವುಗಳಿಂದ ಅಲಂಕರಿಸಿ. ಈ ದಿನ ದೇವರಿಗೆ ಗುಲಾಬಿ ಹೂಗಳಿಂದ ಪೂಜೆ ಸಲ್ಲಿಸಿದರೆ ದುಪ್ಪಟ್ಟು ಪುಣ್ಯ ಲಭಿಸುತ್ತದೆ. ನಿಮ್ಮಲ್ಲಿರುವ ಆಭರಣಗಳಿಂದ ವಿಶೇಷವಾಗಿ ಅಲಂಕರಿಸಿ ವೆಂಕಟೇಶ್ವರ ಸ್ವಾಮಿಯನ್ನು ಪೂಜಿಸಿ. ತುಳಸಿ ಪಡೆಗಳು ಸ್ವಾಮಿಗೆ ತುಂಬಾ ಇಷ್ಟವಾಗುತ್ತವೆ. ಆದುದರಿಂದ ವೈಕುಂಠ ಏಕಾದಶಿಯಂದು ತುಳಸಿಗಳ ಗುಚ್ಛವನ್ನು ಮಾಡಿ ಭಗವಂತನ ಮೂರ್ತಿಗೆ ಹಾಕಿ. ಈ ಏಕಾದಶಿಯಂದು ಯಾರು ಭಗವಂತನಿಗೆ ತುಳಸಿ ಪಡೆಗಳನ್ನು ಅರ್ಪಿಸುತ್ತಾರೋ ಅಂತಹವರಿಗೆ ವಿಷ್ಣುವಿನ ಕೃಪೆ ಸಿಗುತ್ತದೆ. ಈ ದಿನ ಪೂಜೆ ಮಾಡುವವರು ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಬೇಕು.
ನೀವು ಪಿಂಡಿ ಪ್ರಮಿದದಲ್ಲಿ ಅಲ್ಲದ ಮಣ್ಣಿನ ಪ್ರಮಿದದಲ್ಲಿ ದೀಪಾರಾಧನೆ ಮಾಡಿದರೆ ನಿಮ್ಮ ಪೂಜೆಗಳು ದುಪ್ಪಟ್ಟು ಪುಣ್ಯಫಲಗಳನ್ನು ಪಡೆಯುತ್ತವೆ. ಈ ರೀತಿ ಭಗವಂತನನ್ನು ಪೂಜಿಸುವಾಗ ಓಂ ಗೋವಿಂದಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಜಪಿಸಿ. ಕೊನೆಗೆ ಭಗವಂತನಿಗೆ ಆರತಿ ಕೊಟ್ಟು 3 ಪ್ರದಕ್ಷಿಣೆ ಹಾಕಿ ವೆಂಕಟೇಶ್ವರನಿಗೆ ನಮಸ್ಕರಿಸಿ ಪೂಜೆ ಮುಗಿಸಿ ಎಲ್ಲಾ ಪಾಪಗಳು ತೊಲಗುತ್ತವೆ ಮತ್ತು ನೀವು ದೊಡ್ಡ ಆರ್ಥಿಕ ಲಾಭವನ್ನು ಪಡೆಯುತ್ತೀರಿ. ಉತ್ತರ ದ್ವಾರದಿಂದ ಸ್ವಾಮಿಯವರ ಭೇಟಿ ನೀಡುವಾಗ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಆಸೆಯಿದ್ದರೆ ಈ ಏಕಾದಶಿ ದಿನದಂದು ನಿಮ್ಮ ಎಲ್ಲ ಆಸೆಗಳು ಸ್ವಾಮಿಯ ಪಾದಗಳನ್ನು ತಲುಪುವುದು ಖಚಿತ. ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಏಕಾದಶಿ ತಿಥಿಗೆ ಬಹಳ ಮಹತ್ವ ಇದೆ. ಈ ಶುಭ ದಿನದಂದು ಉಪವಾಸವಿದ್ದು ವಿಷ್ಣುವನ್ನು ಪೂಜಿಸಿದರೆ ಎಲ್ಲಾ ಪಾಪಗಳು ಪರಿಹಾರವಾಗುತ್ತದೆ. ಅಲ್ಲದೆ ಪಿತೃದೋಷ ಕೂಡ ನಿವಾರಣೆ ಆಗಲಿದೆ ಎಂಬ ನಂಬಿಕೆಯಿದೆ. ಇಡೀ ದಿನ ಉಪವಾಸ ಮಾಡಲು ಸಾಧ್ಯವಾಗದೆ ಇರುವವರು ಹಣ್ಣುಗಳನ್ನು ಸೇವಿಸಬಹುದು. ಏಕಾದಶಿ ಮರುದಿನ ಬಡವರಿಗೆ ಅನ್ನದಾನ ಮಾಡಬೇಕು. ಈ ಶುಭ ದಿನದಂದು ಉಪವಾಸ ಆಚರಿಸಲಾಗುತ್ತದೆ. ಮರುದಿನ ಅಂದರೆ ಜನವರಿ 11ರಂದು ದ್ವಾದಶಿಯ ದಿನ ಉಪವಾಸ ದೀಕ್ಷೆಯನ್ನು ಮುರಿಯಬೇಕು. ಆಹಾರ ಸೇವನೆಯ ಮೂಲಕ ಉಪವಾಸ ಮುರಿಯುವ ಕ್ರಮವನ್ನು ಪಾರಣೆ ಎನ್ನುತ್ತಾರೆ. ದ್ವಾದಶಿಯ ಪಾರಣೆಗೆ ಸೊಪ್ಪಿನಿಂದ ತಯಾರಿಸಿದ ಆಹಾರ ಒಳ್ಳೆಯದು ಎನ್ನುವ ನಂಬಿಕೆಯಿದೆ. ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ಮುನ್ನ ಪ್ರತಿ ವರ್ಷ ಬರುವ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ವೈಕುಂಠ ಏಕಾದಶಿಯಂದು ಸಂಜೆ ಮನೆಯ ಬಾಗಿಲಿನ ಮುಂದೆ 2 ದೀಪಗಳನ್ನು ಬೆಳಗಿಸಿ ಶ್ರೀ ಮಹಾಲಕ್ಷ್ಮಿಯು ಏಕಾದಶಿ ದಿನದಂದು ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ಗೋಧಿಯನ್ನು ತಿನ್ನಬಾರದು ಮತ್ತು ತರಕಾರಿಗಳನ್ನು ಸಹ ಕಾಳಜಿ ವಹಿಸಬೇಕು. ಈ ವೈಕುಂಠ ಏಕಾದಶಿಯಂದು ಬೀನ್ಸ್ ಮತ್ತು ಟೊಮೆಟೊಗಳನ್ನು ತಿನ್ನಬಾರದು ಮತ್ತು ಮಸಾಲೆಗಳನ್ನು ತಪ್ಪಿಸಬೇಕು. ಮೊಸರು ತಿನ್ನಬೇಡಿ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಿನ್ನಬೇಡಿ ಮತ್ತು ಮಾಂಸವನ್ನು ಸೇವಿಸಬೇಡಿ. ಈ ಮೂರನೇ ಏಕಾದಶಿ ದಿನದಂದು ಅನ್ನದಲ್ಲಿ ರಾಕ್ಷಸ ಅಡಗಿದಂತೆ ಈ ಏಕಾದಶಿಯಂದು ಅನ್ನವನ್ನು ತಿನ್ನಬಾರದು ಎಂಬ ನಿಯಮವಿದೆ. ಹಾಗಾಗಿ ವೈಕುಂಠ ಏಕಾದಶಿಯಂದು ಅನ್ನವನ್ನು ಸೇವಿಸುವವರಿಗೆ ಏಕಾದಶಿಯಂದು ತಪ್ಪಾದರೂ ಕಾಯಿಲೆ ಬರುತ್ತದೆ ಎಂಬ ನಂಬಿಕೆಯಿದೆ. ಈ ಮುಕ್ಕೋಟಿ ಏಕಾದಶಿಯಂದು ಕಪ್ಪು ಬಟ್ಟೆ ಧರಿಸಬೇಡಿ ಮತ್ತು ತಲೆಗೆ ಎಣ್ಣೆ ಹಚ್ಚಬೇಡಿ. ಇಂದು ನಿಮ್ಮ ತಲೆಗೆ ಎಣ್ಣೆಯನ್ನು ಹಚ್ಚುವುದರಿಂದ ನಿಮ್ಮ ಆಯುಷ್ಯವನ್ನು ಕಡಿಮೆ ಮಾಡುತ್ತದೆ ಎಂದು ವೈಕುಂಠ ನಂಬುತ್ತದೆ. ಏಕಾದಶಿಯ ದಿನದಂದು ಭಗವಂತನ ದರ್ಶನ ನೀಡಿದರೆ 3 ಕೋಟಿ ದೇವತೆಗಳು ಬರುತ್ತಾರೆ ಎಂಬ ನಂಬಿಕೆಯಿದೆ. ಆದ್ದರಿಂದ ಏಕಾದಶಿಯ ಈ ಮೂರನೇ ದಿನದಂದು ಎಲ್ಲರೂ ವಿಷ್ಣುಮೂರ್ತಿ ದೇವಸ್ಥಾನಗಳಿಗೆ ಹೋಗಿ ವೈಕುಂಠ ಬಾಗಿಲನ್ನು ಭೇಟಿ ಮಾಡಬೇಕು. 3 ದೇವರುಗಳ ಆಶೀರ್ವಾದ ಸಿಗುತ್ತದೆ. ತೀರ್ಥವನ್ನು ಸೇವಿಸಬೇಕು. ಗೋಮಾತೆಯಲ್ಲಿ ತ್ರಿಮೂರ್ತಿಗಳು ಇರುವುದರಿಂದ ಈ ಏಕಾದಶಿಯಂದು ಗೋವಿಗೆ ಆಹಾರವನ್ನು ನೀಡಿದರೆ ತ್ರಿಮೂರ್ತಿಗಳಿಗೆ ಅನ್ನ ನೀಡಿದಷ್ಟೇ ಪುಣ್ಯ ಸಿಗುತ್ತದೆ. ತ್ರಿಮೂರ್ತಿಗಳ ಆಶೀರ್ವಾದದಿಂದ ಜೀವನದಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ.
ವೈಕುಂಠ ಏಕಾದಶಿಯಂದು ಬೆಳಗ್ಗೆ ಬೇಗ ಎದ್ದೇಳಿ, ಅಪ್ಪಿತಪ್ಪಿಯೂ ತಡವಾಗಿ ಏಳಬೇಡಿ. ಹಗಲು ತಡವಾಗಿ ಮಲಗುವವರು ಬಡತನದ ದೇವತೆಯಂತೆ ಅಂತಹ ಮನೆಗಳಲ್ಲಿ ವಾಸಿಸುತ್ತಾರೆ. ಮಧ್ಯಾಹ್ನ ಸ್ವಲ್ಪವೂ ಮಲಗಬೇಡಿ. ಇಂದು ಉಪವಾಸ ಮಾಡುವವರು ಹಾಸಿಗೆಯ ಮೇಲೆ ಕುಳಿತುಕೊಳ್ಳಬಾರದು. ಅಲ್ಲದೆ ಈ ದಿನ ತಪ್ಪಾಗಿಯೂ ತುಳಸಿ ಎಲೆಗಳನ್ನು ಕತ್ತರಿಸಬೇಡಿ. ಈ ವೈಕುಂಠ ಏಕಾದಶಿ ದಿನದಂದು ಯಾರೊಂದಿಗಾದರೂ ಸುಳ್ಳು ಹೇಳಬೇಡಿ. ವೈಕುಂಠ ಏಕಾದಶಿಯಂದು ತುಳಸಿ ಗಿಡದ ಬಳಿ ತುಪ್ಪದ ದೀಪ ಹಚ್ಚಿ ತುಳಸಿ ಮಾತೆಗೆ ನಮಸ್ಕರಿಸಿ. ನಿಮ್ಮ ಮನೆಗೆ ಸಂಪತ್ತು ಬರುತ್ತದೆ. ವೈಕುಂಠ ಏಕಾದಶಿಯ ಈ ದಿನದಂದು ಪರಮಾತ್ಮನು ಹಾಲಾಹಲವನ್ನು ಸೇವಿಸಿದನೆಂದು ಹೇಳಲಾಗುತ್ತದೆ ಮತ್ತು ಆದ್ದರಿಂದ ಇದು ಬಹಳ ವಿಶೇಷವಾದ ದಿನವಾಗಿದೆ. ಮುಕ್ಕೋಟಿ ಏಕಾದಶಿ ಎಂದರೇನು? ತಿರುಪತಿಯಲ್ಲಿ ಜನವರಿ 10ರಿಂದ 19ರವರೆಗೆ ಉತ್ತರ ದ್ವಾರಕ್ಕೆ ಭೇಟಿ ನೀಡಲು ಅವಕಾಶ ಕಲ್ಪಿಸಲಾಗಿದೆ. ಮೋಕ್ಷವನ್ನು ಪಡೆಯಬೇಕಾದರೆ ಉತ್ತರ ದ್ವಾರಕ್ಕೆ ಭೇಟಿ ನೀಡಬೇಕು ಎಂಬ ನಂಬಿಕೆ ಇದೆ. ಪುಷ್ಯ ಮಾಸದ ಶುದ್ಧದಲ್ಲಿ ಅಂದರೆ ಹುಣ್ಣಿಮೆಗೂ ಮುನ್ನ ಬರುವ ಏಕಾದಶಿಯನ್ನು ಉತ್ತರ ದ್ವಾರ ದರ್ಶನ ಏಕಾದಶಿ, ಮುಕ್ಕೋಟಿ ಏಕಾದಶಿ, ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಶುಭ ದಿನದಂದು ಎಲ್ಲಾ ದೇವಾಲಯಗಳಲ್ಲಿ ಉತ್ತರದ ಬಾಗಿಲಿನಿಂದ ಭಕ್ತರಿಗೆ ದರ್ಶನ ಸೌಲಭ್ಯ ಮಾಡಲಾಗುತ್ತದೆ. ದೇವಾಲಯಗಳಿಗೆ ಭೇಟಿ ನೀಡಿದವರು ಮೋಕ್ಷ ಪಡೆಯುತ್ತಾರೆ ಎಂಬ ನಂಬಿಕೆ ಇರುವುದರಿಂದ ಇದನ್ನು ಮೋಕ್ಷದ ಏಕಾದಶಿ ಎಂದು ಕರೆಯುತ್ತಾರೆ. ಏಕಾದಶಿ ಎಂದರೆ 11 ಎಂದು ಅರ್ಥ. ಅಂದರೆ 5 ಕರ್ಮೇಂದ್ರಿಯಗಳು, ಪಂಚೇಂದ್ರಿಯಗಳು ಮತ್ತು ಮನಸ್ಸು ಸೇರಿ ಒಟ್ಟು 11. ಇವುಗಳ ಮೇಲೆ ನಿಯಂತ್ರಣವನ್ನು ಇಟ್ಟುಕೊಂಡು ವ್ರತದೀಕ್ಷೆಯನ್ನು ಮಾಡಬೇಕು ಎನ್ನುವುದು ಏಕಾದಶಿಯ ಅಂತರಾರ್ಥವಾಗಿದೆ. ವೈಕುಂಠ ಏಕಾದಶಿ ದಿನದಂದು ಉತ್ತರ ದ್ವಾರದಿಂದ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆಯಲು ಭಕ್ತರು ಕಾಯುತ್ತಿರುತ್ತಾರೆ. ವೈಕುಂಠದ ಬಾಗಿಲು ತೆರೆಯುವ ಈ ದಿನ ಶ್ರೀಹರಿಯು 3 ಕೋಟಿ ದೇವತೆಗಳೊಂದಿಗೆ ಭೂಮಿಗೆ ಬಂದು ಭಕ್ತರಿಗೆ ದರ್ಶನ ನೀಡುತ್ತಾನೆ. ಪುರಾಣಗಳ ಪ್ರಕಾರ ರಾಕ್ಷಸರ ಹಿಂಸೆಯನ್ನು ಸಹಿಸಲಾಗದೆ ದೇವತೆಗಳು ಉತ್ತರ ದ್ವಾರದ ಮೂಲಕ ವಿಷ್ಣುವನ್ನು ಭೇಟಿಯಾಗಿ ತಮ್ಮ ಕಷ್ಟವನ್ನು ಪರಿಹರಿಸುವಂತೆ ಮನವಿ ಮಾಡಿಕೊಳ್ಳುತ್ತಾರೆ. ಆಗ ವಿಷ್ಣುವು ಮುರ ಎಂಬ ರಾಕ್ಷಸನನ್ನು ತನ್ನ ಏಕಾದಶ ಎಂಬ ಆಯುಧದಿಂದ ಸಂಹಾರ ಮಾಡಿ ದೇವತೆಗಳನ್ನು ರಕ್ಷಿಸುತ್ತಾನೆ. ಅಂದಿನಿಂದ ಉತ್ತರ ದ್ವಾರದ ಮೂಲಕ ವಿಷ್ಣುವಿನ ದರ್ಶನ ಮಾಡಿದರೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ ಎನ್ನುವುದು ಭಕ್ತರ ನಂಬಿಕೆ. ಧಾರ್ಮಿಕ ಮಹತ್ವ ತಿಳಿಯೋಣ. ಅಂಬರೀಷ ಮಹಾರಾಜರು ಏಕಾದಶಿ ವ್ರತ ಮಾಡಿ ಪಾರಣೆಯೆಂದು ತೀರ್ಥ ಸೇವಿಸಲು ತಮಗೆ ಅವಮಾನಿಸಿದನೆಂದು ದುರ್ವಾಸರು 10 ಜನ್ಮ ಪಡೆಯುವಂತವನಾಗು ಎಂದು ಶಾಪ ಕೊಡುತ್ತಾರೆ. ಆದರೆ ಆ ಸಮಯದಲ್ಲಿ ಶ್ರೀಹರಿಯ ಸ್ಮರಿಸುತ್ತ ಏಕಾದಶಿ ಉಪವಾಸ ವ್ರತ ಮಾಡುತ್ತಿದ್ದ ತನ್ನ ಪರಮ ಭಕ್ತ ಅಂಬರೀಷನ ಭಕ್ತಿಗೆ ಮೆಚ್ಚಿದ ಶ್ರೀಮನ್ನಾರಾಯಣರು ತಾವೇ ಆ ಶಾಪವನ್ನು ತೆಗೆದುಕೊಳ್ಳಲು 10 ಅವತಾರವೆತ್ತುತ್ತಾರೆ. ಹಾಗೂ ತನ್ನ ಭಕ್ತನ ರಕ್ಷಣೆಗಾಗಿ ತನ್ನ ಸುದರ್ಶನ ಚಕ್ರವನ್ನೇ ದುರ್ವಾಸರ ಕಡೆಗೆ ಪ್ರಯೋಗಿಸುತ್ತಾರೆ. ಆದರೆ ಧರ್ಮನಿಷ್ಠನಾದ ಸ್ವತಃ ಅಂಬರೀಷ ಮಹಾರಾಜನೇ ಬೇಡಿಕೊಂಡು ಅದು ತಿರುಗಿ ವಿಷ್ಣುವಿನ ಕಡೆಗೆ ಹೋಗುವಂತೆ ಮಾಡಬೇಕಾಯಿತು. ವಿಷ್ಣು 3 ಅಸುರರನ್ನು ಏಕಾದಶಿ ಎಂಬ ಆಯುಧದಿಂದ ಕೋದ ದಿನ, ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮ ಹೇಳಿದ ದಿನ, ಮುಕ್ಕೋಟಿ ದೇವತೆಗಳಿಗೆ ವಿಷ್ಣು ದರ್ಶನ ಕೊಡುವ ದಿನ.
ಆದ್ದರಿಂದ ಈ ಏಕಾದಶಿಗೆ ಬಹಳ ಮಹತ್ವವಿದೆ. ಏಕಾದಶಿ ಎಂದರೆ 11. ಹಿಂದೂ ಪಂಚಾಂಗದಲ್ಲಿ ಪ್ರತಿ ಕೃಷ್ಣ ಪಕ್ಷ, ಶುಕ್ಲ ಪಕ್ಷ, ಪಕ್ಷದ 11ನೆಯ ದಿನಕ್ಕೆ ಏಕಾದಶಿ. ಈ ದಿನ ಶ್ರೀಹರಿ ದಿನ ಆಗಿರುವುದರಿಂದ ಅಂದು ಉಪವಾಸ. ಆಷಾಢ ಏಕಾದಶಿ, ವೈಕುಂಠ ಏಕಾದಶಿ, ಹೀಗೆ ವರ್ಷ ಪೂರ್ತಿ ಬರುವ ಏಕಾದಶಿಗಳಿಗೆ ಅದರದ್ದೇ ಆದ ಮಹತ್ವ ಇರುತ್ತದೆ. ಚೈತ್ರದ ಕಾಮದ ಏಕಾದಶಿಯಿಂದ ಫಾಲ್ಗುಣದ ಪಾಪ ವಿಮೋಚನೆಯವರೆಗೂ ಏಕಾದಶಿಗೆ ಮಹತ್ವದ ಹೆಸರುಗಳಿವೆ. ಆಷಾಢ ಏಕಾದಶಿಯು ದಕ್ಷಿಣಾಯನದಲ್ಲಿ ಪ್ರಾರಂಭವಾಗುವ ಮಹತ್ವದ ವ್ರತ. ದಕ್ಷಿಣಾಯನವು ದೇವತೆಗಳಿಗೆ ರಾತ್ರಿ. ಆಷಾಢ ಏಕಾದಶಿಯಂದು ಯೋಗ ನಿದ್ರೆಗೆ ಜಾರುವ ಶ್ರೀಹರಿ ಉತ್ಥಾನ ದ್ವಾದಶಿಯಂದು ಏಳುತ್ತಾರೆ. ಧಾರ್ಮಿಕ ಸಾಧನೆಗೆ ಪ್ರಶಸ್ತವಾದ ದಿನಗಳು ಇವಾಗಿವೆ. ವೈಕುಂಠ ಏಕಾದಶಿಯಂದು ಉತ್ತರ ದ್ವಾರದ ಮೂಲಕವೇ ಭಗವಂತನನ್ನು ಏಕೆ ದರ್ಶಿಸಬೇಕು? ಅದರ ಹಿನ್ನೆಲೆಯಲ್ಲಿ ಇರುವ ಸಂದೇಶವಾದರೂ ಏನು ಎಂಬುದನ್ನು ನೋಡಿದಾಗ, ಉತ್ತರಾಯಣದ ಮುಂಚಿನ ಕಾಲವೇ ಸಂಕ್ರಮಣ. ದಕ್ಷಿಣ ದಿಕ್ಕಿಗೆ ಕರ್ಮಸ್ಥಾನ ಎನ್ನುವ ಮಾತಿದೆ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಉಪನಿಷತ್ ವಾಕ್ಯದಂತೆ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಸಮಯವೇ ಉತ್ತರಾಯಣ. ಮನೆಗೊಂದು ಬಾಗಿಲು ಇರುವಂತೆ ಉತ್ತರಾಯಣದ ದ್ವಾರವೇ ವೈಕುಂಠ ಏಕಾದಶಿ. ಏಕಾದಶಿ ಆಚರಣೆಯ ನೆವದಲ್ಲಿ ಜೀವ ಚಾಪಲ್ಯಕ್ಕೆ ಕಡಿವಾಣ ಹಾಕಲು, ಉತ್ತರ ದ್ವಾರದಲ್ಲಿ ತಲೆ ತಗ್ಗಿಸುವ ನೆಪದಲ್ಲಿ ಮನಸ್ಸಿನ ಅಹಂಕಾರಕ್ಕೆ ಒಂದಿಷ್ಟು ತಡೆ ಹಾಕುತ್ತೇವೆ. ಸಕಲ ಜಗತ್ತಿನ ರಕ್ಷಕ ಜಗದೊಡೆಯ ನೀನೇ ಎಂಬ ಶರಣಾಗತಿಯ ಭಾವನೆಯಲ್ಲಿ ನಡೆದಾಗ ಶ್ರೀಹರಿಯ ಕೃಪಾಕಟಾಕ್ಷ ಪಡೆದು ವೈಕುಂಠ ಏಕಾದಶಿ ಆಚರಣೆಯಲ್ಲಿ ಒಂದಷ್ಟು ಸಾರ್ಥಕತೆ ಕಂಡುಕೊಳ್ಳಲು ಸಾಧ್ಯ. ಇದುವೇ ವೈಕುಂಠ ಏಕಾದಶಿ ಮಹಾತ್ಮೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.